ಎಲ್ಲರಿಗೂ ನಮಸ್ಕಾರಗಳು. ವಿದ್ಯೆಗೆ ವಿನಯವೇ ಭೂಷಣ ಗಾದೆ ಮಾತು. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬ ಮಾತಿದೆ. ಪೀಠಿಕೆ: ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬ ಮಾತಿದೆ. ಗಾದೆಯನ್ನುವುದು ಹಿರಿಯರು ಅನುಭವದಿಂದ ಬಂದಂಥ ನುಡಿಮುತ್ತುಗಳು. ಗಾದೆ ಎನ್ನುವುದು ಹಿರಿಯರ ಅನುಭವದಿಂದ ಬಂದಂಥ ನುಡಿಮುತ್ತುಗಳು. ವಿವರಣೆ: ಈ ಗಾದೆ ಮಾತಿನ ಅರ್ಥ ವಿದ್ಯಾವಂತನಾಗಿದ್ದು ವಿನಯವಂತನಾಗಿದ್ದರೆ ಎಲ್ಲರಿಂದಲೂ ಗೌರವ ಪಡೆಯುತ್ತಾನೆ ಎನ್ನುತ್ತದೆ. ವಿದ್ಯಾವಂತನಾಗಿದ್ದು ಅಹಂ ಎಂಬುದು ತುಂಬಿಕೊಂಡರೆ, ಅಹಂಕಾರವೆಂಬುದು ತಲೆಗೆ ಏರಿದರೆ ಸಜ್ಜನರು ದುರ್ಜನರಾಗಿ ಬದಲಾಗುತ್ತಾರೆ. ಎಂಥ ಮೇಧಾವಿಯಾದರೂ ಅಹಂ ಅನ್ನುವುದು ತುಂಬಿಕೊಂಡರೆ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಈ ಗಾದೆ ಮಾತಿನ ಅರ್ಥ ವಿದ್ಯಾವಂತನಾಗಿದ್ದು ವಿನಯವಂತನಾಗಿದ್ದರೆ ಎಲ್ಲರಿಂದಲೂ ಗೌರವ ಪಡೆಯುತ್ತಾನೆ ಎನ್ನುತ್ತದೆ. ವಿದ್ಯಾವಂತನಾಗಿದ್ದು ಅಹಂ ಎಂಬುದು ತುಂಬಿಕೊಂಡರೆ, ಅಹಂಕಾರವೆಂಬುದು ತಲೆಗೇರಿದರೆ ಸಜ್ಜನರು ದುರ್ಜನರಾಗಿ ಬದಲಾಗುತ್ತಾರೆ. ಎಂಥ ಮೇಧಾವಿಯೂ ಆದರೂ ಅಹಂ ಅನ್ನುವುದನ್ನು ತುಂಬಿಕೊಂಡರೆ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಉಪಸಂಹಾರ: ತುಂಬಿದ ಕೊಡ ತುಳುಕುವುದಿಲ್ಲ ಎಂಬಂತೆ ಸದಾಕಾಲ ಶಾಂತವಾಗಿ ಶೋಭಿಸುತ್ತಾರೆ. ಆದ್ದರಿಂದಲೇ ಹೇಳುವುದು ವಿದ್ಯಾ ವಿನಯನೇ ಶೋಭಿತ, ವಿದ್ಯೆಗೆ ವಿನಯವೇ ಭೂಷಣ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.